ಕಾರ್ಯನಿರ್ವಹಿಸುತ್ತಿರುವ ಡಿಡಿಪೈಗೆ, ಸ್ಯಾಲರಿಗಾಗಿ ಕಾರ್ಯನಿರ್ವಹಿಸುತ್ತಿರುವ ಡಿಡಿಪೈಗೆ, ಬಡ ಮಕ್ಕಳ ಜೀವನದ ಜೊತೆ ಚೆಲ್ಲಾಟಾಡುತ್ತಿರುವ ಡಿಡಿಪೈಗೆ, ಸರ್ಕಾರಿ ಶಾಲೆಗಳಲ್ಲಿ ಖಾಸಗಿ ಖಾಸಗಿ ಕಾರ್ಯಕ್ರಮ ಮಾಡುತ್ತಿರುವ ಮಾಡೋದು ಮಾಡೋ ಕುಮ್ಮಕ್ಕು ಕೊಡುತ್ತಿರುವ ಡಿಡಿಪೈಗೆ, ಸರ್ಕಾರಿ ಶಾಲೆಯಲ್ಲಿ ಖಾಸಗಿ ಕಾರ್ಯಕ್ರಮ ಮಾಡುತ್ತಿರುವ ಮಾಡೋದಕ್ಕೆ ಕುಮ್ಮಕ್ಕು ಕೊಡುತ್ತಿರುವ ಡಿಡಿಪೈಗೆ, ಸರ್ಕಾರಿ ಶಾಲೆಯಲ್ಲಿ ಖಾಸಗಿ ಕಾರ್ಯಕ್ರಮ ಮಾಡಲ ಮಾಡಲಿಕ್ಕೆ ಕುಮ್ಮಕ್ಕು ಕೊಡುತ್ತಿರುವ ಡಿಡಿಪೈಗೆ, ಕಾಲೇಜು ಇಲ್ಲದ ಡಿಡಿಪೈಗೆ, ಬಡ ಮಕ್ಕಳ ಜೀವನದ ಜೊತೆ ಚೆಲ್ಲಾಟ ಆಡುತ್ತಿರುವ ಡಿಡಿಪೈಗೆ, ಬಡ ಮಕ್ಕಳ ಜೀವನ ಜೊತೆ ಚೆಲ್ಲಾಟ ಆಡುತ್ತಿರುವ ಡಿಡಿಪೈಗೆ, ವಿಜಯನಗರ ಜಿಲ್ಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ಇಲ್ಲವೇ ಇಲ್ಲ. ವಿಜಯನಗರದಲ್ಲಿ ಗುಣಮಟ್ಟದ ಶಿಕ್ಷಣ ಇಲ್ಲವೇ ಇಲ್ಲ. ವಿಜಯನಗರದಲ್ಲಿ ಗುಣಮಟ್ಟದ ಶಿಕ್ಷಣ ಇಲ್ಲವೇ ಇಲ್ಲ. ಸ್ಯಾಲರಿಗಾಗಿ ಕಾರ್ಯನಿರ್ವಹಿಸುತ್ತಿರುವ ಡಿಡಿಪೈಗೆ, ಸ್ಯಾಲರಿಗಾಗಿ ಕಾರ್ಯನಿರ್ವಹಿಸುತ್ತಿರುವ ಡಿಡಿಪೈಗೆ, ಸರ್ಕಾರಿ ಶಾಲೆಯಲ್ಲಿ ಖಾಸಗಿ ಕಾರ್ಯಕ್ರಮ ಮಾಡೋದಕ್ಕೆ ಕುಮ್ಮಕ್ಕು ಕೊಡುತ್ತಿರುವ ಡಿಡಿಪೈಗೆ, ಸರ್ಕಾರಿ ಶಾಲೆಯಲ್ಲಿ ಖಾಸಗಿ ಕಾರ್ಯಕ್ರಮ ಮಾಡಲಿಕ್ಕೆ ಕುಮ್ಮಕ್ಕು ಕೊಡುತ್ತಿರುವ ಡಿಡಿಪೈಗೆ, ಸರ್ಕಾರಿ ಶಾಲೆಯಲ್ಲಿ ಖಾಸಗಿ ಕಾರ್ಯಕ್ರಮ ಮಾಡಲಿಕ್ಕೆ ಕುಮ್ಮಕ್ಕು ಕೊಡುತ್ತಿರುವ ಡಿಡಿಪೈಗೆ, ಸ್ಯಾಲರಿಗಾಗಿ ಕಾರ್ಯನಿರ್ವಹಿಸುತ್ತಿರುವ ಡಿಡಿಪೈಗೆ. ಸಿಬ್ಬಂದಿಗೆ ನಮ್ಮ ಸಿ I T ಸಂಘದ ಪರವಾಗಿ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ತಿಳಿಸುತ್ತೇವೆ. ಮತ್ತು ಹಾಗೂ ನಮ್ಮ ಬಸ ಬಸಂತರ ಬಸಣ್ಣ ಭಜಂತ್ರಿ ಸಾರ ಗುರುಗಳಿಗೆ ಹೃದಯಪೂರ್ವಕವಾಗಿ ಮನವಿ ಪತ್ರವನ್ನು ಸ್ವೀಕರಿಸಲಿಕ್ಕೆ ಧನ್ಯವಾದಗಳನ್ನು ತಿಳಿಸುತ್ತೇವೆ. ಎಲ್ಲ ನಮ್ಮ ಕಟ್ಟಡ ಕಾರ್ಮಿಕರು ಮತ್ತು ಶ್ರಮಜೀವಿಗಳಿಗೆ ಹೃದಯಪೂರ್ವಕವಾಗಿ ಮನವಿ ಪತ್ರವನ್ನು ಸಲ್ಲಿಸಲಿಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ.
ಭಜಂತ್ರಿ ಸರ್, ಈ ಮನವಿ ಪತ್ರದ ಕುರಿತು ನಾಲ್ಕು ಅನಿಸಿಕೆಗಳನ್ನ ಮಾತಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಒರಿಜಿನಲ್ ಕೊಡಿ.
ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಫೆಡರೇಷನ್ ವತಿಯಿಂದ
ಬಾ ಬಾ, ಇನ್ನೊಂದು ಸ್ವಲ್ಪ ಮುಂದೆ ಬಾ.
ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ನಡೀತಕ್ಕಂಥ ಖಾಸಗಿ ಕಾರ್ಯಕ್ರಮವನ್ನ ನಿಷೇಧ ನಡೀತಾ ಇದ್ದಾವೆ. ಅವನನ್ನ ಕಟ್ಟುನಿಟ್ಟಾಗಿ ನಿಲ್ಲಿಸಬೇಕು, ಮಕ್ಕಳ ಗುಣಮಟ್ಟದ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆಯನ್ನ ನೀಡಬೇಕು ಅಂತಕ್ಕಂಥ ಒಂದು ಮನವಿಯನ್ನ ತಾವು ತಮ್ಮ ಸಂಘದ ವತಿಯಿಂದ ನೀಡಿದ್ದೀರಾ. ಈ ಒಂದು ಮನವಿಯನ್ನ ಮಾನ್ಯ ಡಿ ಡಿ ಪಿ ಅವರ ಮುಖಾಂತರ ಚರ್ಚಿಸಿ ಅತ್ಯಂತ ಕಟ್ಟುನಿಟ್ಟಾದಂತಹ ಆದೇಶಗಳನ್ನ ಜಾರಿಗೆ ತರುವುದರ ಮುಖಾಂತರ ಅವನನ್ನ ನಿಲ್ಲಿಸ್ತೇವೆ ಅಂತಕ್ಕಂಥ ಮಾತನ್ನ ಎಲ್ಲರ ಸಮ್ಮುಖದಲ್ಲಿ ತಮಗೆ ನೀಡ್ತಾ ಇದ್ದಾರೆ.
ಸೇರಿರುವ ಉದ್ದೇಶ ಸರ್ಕಾರಿ ಶಾಲೆಗಳು ಉಳಿಬೇಕು, ಬೆಳಿಬೇಕು ಅನ್ನುವಂತ ಕಾರಣದಿಂದ ಬಂದಿದ್ದೇವೆ. ಇದು ಏನಾಗ್ತಿದೆ ಅಂದ್ರೆ, ವಿಜಯನಗರ ಜಿಲ್ಲೆಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ಇಲ್ಲ ಮತ್ತು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದಕ್ಕೆ ಸಮಯ ಕೊಡ್ತಾ ಇಲ್ಲ, ಶಿಕ್ಷಕರು ಸರಿಯಾದ ಶಿಕ್ಷಣವನ್ನು ಮಕ್ಕಳಿಗೆ ಕೊಡ್ತಾ ಇಲ್ಲ ಅನ್ನೋ ಒಂದು ಕಾರಣದಿಂದ ಬಂದಿದ್ದೇವೆ. ಮತ್ತು ಆಟದ ಮೈದಾನಗಳಲ್ಲಿ ಸರ್ಕಾರಿ ಶಾಲೆ ಶಾಲಾ ಆವರಣದಲ್ಲಿ ಬೇರೆ ಯಾವುದೇ ರೀತಿಯ ಆ, ಕಾರ್ಯಕ್ರಮಗಳು, ಖಾಸಗಿಯ ಕಾರ್ಯಕ್ರಮಗಳು ನಡೆಸಬಾರದು ಎಂದು ಈಗ ಮನವಿ ಪತ್ರ ಕೊಡೋದಕ್ಕೆ ಬಂದಿದ್ದೇವೆ. ಇದನ್ನು ಪರಿಗಣಿಸಿ ಇದನ್ನು ಜಾರಿಗೊಳಿಸಬೇಕು. ಇಲ್ಲವಾದಲ್ಲಿ ಮುಂದೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟಕ್ಕೆ ನಾವೆಲ್ಲರೂ ಸಿದ್ಧರಿದ್ದೇವೆ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಇಲಾಖೆ, ವಿಜಯನಗರ ಜಿಲ್ಲೆ ಹೊಸಪೇಟೆ. ಸರ್ಕಾರಿ ಶಾಲೆಗಳಲ್ಲಿ ಯಾವುದೇ ರೀತಿಯ ಖಾಸಗಿ ಕಾರ್ಯಕ್ರಮವನ್ನು ನಡೆಸಿದ ನಡೆಸಬಾರದೆಂದು ಶಾಲಾ ಶಿಕ್ಷಣ ಇಲಾಖೆ ಮತ್ತು ಸರ್ಕಾರ ಆದೇಶಗಳ ಉಲ್ಲಂಘನೆ ಆಗುತ್ತಿರುವ ಬಗ್ಗೆ ಉಲ್ಲೇಖ ಮಾನ್ಯ ಆಯುಕ್ತರು. ಈ ಮೇಲ್ಕಂಡ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯದ ಯಾವುದೇ ಸರ್ಕಾರಿ ಶಾಲೆ ಕಾಲೇಜುಗಳಲ್ಲಿ ಯಾವುದೇ ರೀತಿಯ ಖಾಸಗಿ ಕಾರ್ಯಕ್ರಮಗಳನ್ನು ನಡೆಸಬಾರದು ಎಂದು ಮಾನ್ಯ ಆಯುಕ್ತರ ಆದೇಶವಿದ್ದರೂ ಕೂಡ ಶಿಕ್ಷಣ ಶಾಲೆಯಲ್ಲಿ ಶಾಲೆಗಳಲ್ಲಿ ಖಾಸಗಿ ಕಾರ್ಯಕ್ರಮ ನಡೆಸುತ್ತಿದೆ. ಮೇಲಿನ ಅಧಿಕಾರಿಗಳು ಮೌಖಿಕವಾಗಿ ಲಿಖಿತ ಆದೇಶ ನೀಡುವ ಯಾವುದೇ ಅಧಿಕಾರಿಗಳ ವಿರುದ್ಧ ಹಾಗೂ ಶಿಕ್ಷಕರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲಾಗುವುದು ಎಂದು ಸರ್ಕಾರದ ಆದೇಶದವಾಗಿದ್ದರೂ ವಿಜಯನಗರ ಶಿಕ್ಷಣ ಇಲಾಖೆ ಸರ್ಕಾರ ಆದೇಶಗಳನ್ನು ಮೀರಿ ಖಾಸಗಿ ಕಾರ್ಯಕ್ರಮಗಳನ್ನು ನಡೆಸುತ್ತಿದೆ. ಸರ್ಕಾರಿ ಶಾಲೆ ಮಕ್ಕಳ ಆಟ ಪಾಠ ಶೈಕ್ಷಣಿಕ ಚಟುವಟಿಕೆಗಳ ಹೊರತಾಗಿ ಯಾವುದೇ ಸಾರ್ವಜನಿಕ ಅಥವಾ ಖಾಸಗಿ ಚಟುವಟಿಕೆಗಳನ್ನು ಅವಕಾಶ ಇರುವುದಿಲ್ಲ. ಆದರೂ ಖಾಸಗಿ ಚಟುವಟಿಕೆಗಳು ಹೆಚ್ಚಾಗುತ್ತಿದ್ದು ಮಕ್ಕಳ ಶೈಕ್ಷಣಿಕ ಬೌದ್ಧಿಕ ಆಸಕ್ತಿಯ ಮೇಲೆ ಪ್ರಭಾವ ಉಂಟಾಗುತ್ತದೆ ಹಾಗೂ ಬಡ ಮಕ್ಕಳ ಜೀವದ ಜೀವನದ ಮೇಲೆ ಶಿಕ್ಷಣದ ಮೇಲೆ ಪ್ರಭಾವ ಬೀರುತ್ತದೆ. ಹಾಗೂ ಈಗಾಗಲೇ ವಿಜಯನಗರ ಜಿಲ್ಲೆಯ ಶಿಕ್ಷಣ ಬೌದ್ಧಿಕ ಮಟ್ಟ ಕಡಿಮೆಯಾಗಿದ್ದು ವಿಜಯನಗರ ಜಿಲ್ಲೆಯಲ್ಲಿ ಕೆಲವೊಂದು ಸರ್ಕಾರಿ ಶಾಲೆಗಳು ಮುಚ್ಚುವ ಹಂತಕ್ಕೆ ತಲುಪಿದೆ. ಇನ್ನಾದರೂ ಶಿಕ್ಷಣ ಇಲಾಖೆಯು ಸರ್ಕಾರಿ ಆದೇಶಗಳನ್ನು ಪಾಲಿಸಬೇಕು ಹಾಗೂ ಇತರೆ ಖಾಸಗಿ ಚಟುವಟಿಕೆಗಳಿಗೆ ಸರ್ಕಾರಿ ಶಾಲೆಗಳಲ್ಲಿ ಯಾವುದೇ ಖಾಸಗಿ ಕಾರ್ಯಕ್ರಮಗಳಿಗೆ ಅನುಮತಿ ನೀಡಬಾರದೆಂದು ತಿಳಿಸಲ ತಿಳಿಸುತ್ತಾ ಹಾಗೂ ಸರ್ಕಾರದ ಆದೇಶವನ್ನು ಉಲ್ಲಂಘ ಉಲ್ಲಂಘನೆ ಮಾಡಬಾರದೆಂದು ಹಾಗೂ ಒಂದು ಒಳ್ಳೆಯ ಸರ್ಕಾರ ನಿಯಮಗಳನ್ನು ಪಾಲಿಸುತ್ತಲೇ ಕಾನೂನು ಮೊರೆ ಹೋಗಲಾಗುವುದು ಎಂದು ಈ ಮೂಲಕ ತಮ್ಮ ಗಮನಕ್ಕೆ ತರುತ್ತಿದ್ದೇವೆ ಎಂದು ಮಾನ್ಯ ಡಿ ಡಿ ಪೈ ಸಾಹೇಬರಿಗೆ ಮನವಿ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಈ ಮನವಿಯನ್ನ ಮಾನ್ಯ ಸಾರ್ ಅವರು ಸ್ವೀಕಾರ ಮಾಡಬೇಕಾಗಿ ತನ್ನ ಕೇಳ್ಕೊಳ್ತಾ ಇದ್ದೇವೆ.
ಆ ಕಡೆಗೆ ಬಾ, ಆ ಕಡೆಗೆ ಬಾ, ನೀನು ಆ ಕಡೆಗೆ ಬಾ, ಆ ಕಡೆ ಈ ಕಡೆಗೆ ಬರ್ರಿ, ಈ ಕಡೆ ಕಾಣ್ ಅಲ್ಲಿ ಕಾಣ್ರಿ, ನೀವು ಕಾಣ್. ಹಾ, ಆ ಕಡೆಗೆ ನೋಡಿ.
ಸಿಇಟಿ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ,
ಜಯವಾಗಲಿ, ಜಯವಾಗಲಿ,
ಸಿಇಟಿ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ.
ಜಯವಾಗಲಿ. ಆ ನೀವು ರಿಸೀವ್ ಮಾಡಿ ಸಾನುಕೂಲವಾಗಿ ಮಾತಾಡಬೇಕಾಗಿದೆ. ಡ್ರೈವರ್ ಕೈ ಕೊಟ್ಟೆ, ಯಾರೇ ಕೈ ಕೊಟ್ಟೆ ಅಂತಲ್ಲ ಸ್ವಾಮಿ. ನೀವೇ ಯಾರಾದ್ರೂ ಒಬ್ಬ ಮುಖಂಡರು ಮಾತಾಡೋ ಫೋನ್ ಮಾಡಿ ಕರೆ ಮಾಡಿದಾರಂದ್ರೆ ಅವ್ರದ್ದು ಏನು ಕಷ್ಟ ಸುಖ ಅಂತ ಕೇಳ್ರಿ ಅಂತ ಹೇಳ್ತಾ, ಇವಾಗ ನಮ್ಮ ಚಂದ್ರವರು ಮನವಿ ಪತ್ರವನ್ನ ಓದಿ ಅವರಿಗೆ ಡಿ ಡಿ ವೈ ಬಸವರಾಜ್ ಭಜಂತ್ರಿ ಸರ್ ಅವರಿಗೆ ಮನವಿ ಪತ್ರವನ್ನ ತಾವೆಲ್ಲರೂ ಸಲ್ಲಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳಿ.
ಈಗ.